Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ಯಾವ್ದೇ ಕಾರಣಕ್ಕೂ ವೇದ ಮನೆಗೆ ಹೋಗ್ಬಾರ್ದು ಅಂತ ದಾಮೋದರ್ ಮತ್ತೆ ವೀರ ಪ್ಲಾನ್ ಮಾಡಿ ವಿಕ್ರಮ್ಗೆ ಚೆನ್ನಾಗಿ ಕುಡಿಸಿ ಪ್ರಜ್ಞೆನೇ ಇಲ್ದರ ತರ ಮಾಡಿ ಅಲ್ಲಿಂದ ಹೋಗ್ತಾರೆ. ದಾಮೋದರ್ ವೀರನ ಕರೆದು ಹೇಗಾದ್ರೂ ಮಾಡಿ ವಿಕ್ರಮ್ ಫೋನ್ ನ ಎತ್ತಿಟ್ಕೋ, ಆಗ ಅವ್ನ್ ಇಲ್ಲಿಂದ ಎಲ್ಲಿಗೂ ಹೋಗಕ್ ಸಾಧ್ಯ ಇಲ್ಲ ಅಂತ ಹೇಳಿ ದಾಮೋದರ್ ಅಲ್ಲಿಂದ ಹೋಗಿರ್ತಾರೆ. ಪ್ಲಾನ್ ಪ್ರಕಾರನೇ ವಿಕ್ರಮ್ಗೆ ಚೆನ್ನಾಗಿ ಕುಡ್ಸಿ ಪ್ರಜ್ಞೆ ತಪ್ಪೋ ತರ ಮಾಡ್ತಾರೆ. ವಿಕ್ರಮ್ ಮಲ್ಗಿರುವಾಗ ವೇದ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾಳೆ. ವೇದ ಅಷ್ಟು ಫೋನ್ ಮಾಡ್ತಾ ಇರೋದ್ನ ನೋಡಿ ಇವ್ನಿಗೇನಾದ್ರೂ ಎಚ್ಚರ ಆದ್ರೆ ಕಷ್ಟ ಅಂತ ಹೇಳಿ ವೀರ ಬಂದು ಅಲ್ಲಿಂದ ಫೋನ್ ಎತ್ಕೊಂಡ್ ಹೋಗ್ತಾನೆ. ವೀರ ಫೋನ್ ಎತ್ಕೊಂಡ್ ಹೋಗ್ತಾ ಇರೋದ್ನ ಬಾಲ ಮತ್ತೆ ಮುನ್ನ ನೋಡಿ ಅವ್ನ ಹಿಂದೆನೆ ಹೋಗ್ತಾರೆ. ವೀರ ಬಾಲ ಮತ್ತೆ ಮುನ್ನ ಇಬ್ರು ಈಚೆ ಹಾಕಿ ಬೀಗ ಹಾಕ್ತಾನೆ. ವಿಕ್ರಮಣ್ಣ ಒಳಗಡೆ ಇದ್ದಾನೆ, ಯಾಕ್ ಬೀಗ ಹಾಕ್ತಾ ಇದೀರ ಅಂತ ಬಾಲ ಮುನ್ನ ಕೇಳ್ತಾರೆ. ಅವ್ನು ಯಾವ್ದೇ ಕಾರಣಕ್ಕೂ ಇಲ್ಲಿಂದ ಹೊರಗಡೆ ಬರೋ ಹಾಗಿಲ್ಲ, ವೇದ ಮನೆಗೆ ಹೋಗುವಾಗಿಲ್ಲ ಅಂತ ವೀರ ಹೇಳ್ತಾನೆ. ಅಣ್ಣ ನೀವ್ ಏನ್ ಮಾಡ್ತಾ ಇದ್ದೀರಾ, ನೀವ್ ಮಾಡ್ತಾ ಇರೋದ್ ತಪ್ಪು, ಇದೆಲ್ಲ ವಿಕ್ರಮಣ್ಣನಿಗೆ ಗೊತ್ತಾದ್ರೆ ತುಂಬಾ ತೊಂದ್ರೆ ಆಗುತ್ತೆ ಅಂತ ಬಾಲಮುನ ಹೇಳ್ತಾ ಇರ್ತಾರೆ. ಏನ್ ತೊಂದ್ರೆ ಆಗುತ್ತೆ, ಏನಾದ್ರೂ ನಾನ್ ನೋಡ್ಕೊಂತೀನಿ ಅಂತ ಹೇಳಿ ಬಾಲಮುನ ಇಬ್ರು ಅಲ್ಲಿಂದ ತಳ್ಬಿಡ್ತಾನೆ. ಈ ಕಡೆ ವಿಕ್ರಮ್ಗೆ ಕಾದು ಕಾದು ಸಾಕಾಗಿ ಎಂತಮ್ಮ ಎಂತ ವೇದ, ಅವ್ನಿವಾಗ ಬರ್ತಾನ ಇಲ್ವಾ ಅದನ್ನಾದ್ರೂ ಹೇಳಿ, ನಾವು ನಮ್ ತೀರ್ಪನ ಕೊಟ್ಟು ಹೊರಡ್ತೀವಿ ಅಷ್ಟೇ, ಇನ್ನು ಕಾಯ್ಲಿಕ್ ನಮ್ ಕೈಲಿ ಆಗಲ್ಲ ಅಂತ ಊರಿನ ಮುಖಂಡ್ರು ಹೇಳ್ತಾ ಇರ್ತಾರೆ. ವೇದ ಕಣ್ಣೀರಾಗ್ತಾ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ವಿಕ್ರಮ್ಗೆ ಫೋನ್ ಮಾಡ್ತಾನೆ ಇರ್ತಾಳೆ. ವಿಕ್ರಮ್ಗೆ ಕೊನೆಗೂ ಎಚ್ಚರ ಆಗುತ್ತೆ. ಎದ್ದು ಟೈಮ್ ನೋಡಿ ಅಯ್ಯೋ ಏನ್ ಇಷ್ಟೊಂದ್ ಟೈಮ್ ಆಗ್ಬಿಟ್ಟಿದ್ಯಲ್ಲ ಅಂತ ಹೇಳಿ ವಿಕ್ರಮ್ ಫೋನ್ ಹುಡುಕ್ತಾ ಇರ್ತಾನೆ. ಆದ್ರೆ ಫೋನ್ ಇಲ್ದೇ ಇರೋದ್ ನೋಡಿ ತುಂಬಾನೇ ಟೆನ್ಷನ್ ಆಗಿ ಬಾಗ್ಲತ್ರ ಓಡ್ ಬರ್ತಾನೆ. ಈಚೆಯಿಂದ ಲಾಕ್ ಆಗಿರೋದ್ ನೋಡಿ ಯಾರ್ ಲಾಕ್ ಮಾಡಿದ್ದು, ದಯವಿಟ್ಟು ಓಪನ್ ಮಾಡಿ, ನಾನ್ ವೇದ ಮನೆಗೆ ಹೋಗ್ಲೇಬೇಕು, ನಾನ್ ಬೇತಾಳಂಗೆ ನಾನ್ ಸಹಾಯ ಮಾಡ್ಲೇಬೇಕಂತ ಕೂಗ್ತಾ ಇರ್ತಾನೆ. ಎಷ್ಟೇ ಕೂಗಿದ್ರು ಯಾರು ಬಾಗಿಲು ತೆಗಿತಾ ಇರಲ್ಲ. ವೇದನ ಈಗ ಕಾಪಾಡೋರು ಯಾರು? ವಿಕ್ರಮೇ ಬಂದು ವೇದನ ಕಾಪಾಡ್ತಾನ ಅಥವಾ ವೇದ ಅವರು ಊರ್ ಬಿಟ್ಟೆ ಹೋಗ್ಬೇಕಾಗತ್ತಾ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.